ಕರ್ನಾಟಕ ರಾಜ್ಯದ ಎಲ್ಲ ಶಿಕ್ಷಕ ಬಂಧುಗಳಿಗೆ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, ಪೂರ್ವ ಪ್ರಾಥಮಿಕ ಹಂತದಲ್ಲಿ ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಸಿಗಬೇಕು ಅಂತಕ್ಕಂಥ ಸರ್ಕಾರದ ಒಂದು ನಿಲುವು ಏನಿದೆ, ಇಲ್ಲಿ ಮುಖ್ಯವಾಗಿ ಈ LKG ಮತ್ತೆ UKG ಮತ್ತೆ 1 ಮತ್ತೆ 2ನೇ ತರಗತಿ ಈ ಒಂದು ಹಂತದಲ್ಲಿ ಮಕ್ಕಳಿಗೆ ಏನಪ್ಪಾ ಅಂದ್ರ ಗುಣಾತ್ಮಕ ಶಿಕ್ಷಣ ಸಿಗ್ಬೇಕು ಅನ್ನುವಂತ ದೃಷ್ಟಿಕೋನದಲ್ಲಿ ಹೊಸದಾಗಿ ಏನಪ್ಪಾ ಅಂದ್ರ ಒಂದು ಶಿಕ್ಷಕರ ತರಬೇತಿಯನ್ನ ರಾಜ್ಯ ಸರ್ಕಾರ ಆರಂಭ ಮಾಡಿದೆ. ಅದಕ್ಕ ಒಂದು ಹೆಸರನ್ನ ಇಟ್ಟಿದೆ, ಏನಂದ್ರ DPSE ಶಿಕ್ಷಕರು ಅಂತೇಳಿ. ಇಲ್ಲಿ ಸ್ನೇಹಿತರೆ, ತರಬೇತಿಗಳನ್ನೇನೋ ಕೊಡ್ತಾ ಇದೆ, ಬಟ್ ಶಿಕ್ಷಕರನ್ನ ಇದುವರೆಗೆ C&R ದಲ್ಲಿ ಈ ಶಿಕ್ಷಕರನ್ನ ತುಂಬಬೇಕು ಅಂತಕ್ಕಂತ ಸರ್ಕಾರದ ಇಚ್ಛಾಶಕ್ತಿ ಅಂತ ಪಾತ್ರ ಕೊರತೆಯಾಗಿದೆ. ಸೊ ಇಲ್ಲಿ ನಾನು ಹೇಳ್ಬಿಡ್ತೀನಿ ಇದರ ಒಂದು ಸ್ಪಷ್ಟವಾಗಿರ್ತಕ್ಕಂತ ಸರ್ಕಾರದ ಒಂದು ನಿಲುವು ಏನಾಗಿದೆ, ಮತ್ತೆ ಅಪ್ಕಮಿಂಗ್ ಮುಂದೆ C&R ದಲ್ಲಿ ಇದು ಬರುತ್ತನೋ ಅಥವಾ ಇಲ್ಲೋ ಅನ್ನುವಂತ ಒಂದು ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ. ಇಲ್ಲಿ 6 ವರ್ಷ ಕಳೆದರೂ ಆಗದ ನೇಮಕಾತಿ, ಅತಂತ್ರದಲ್ಲಿ DPSC ಶಿಕ್ಷಕರು ಅಂತೇಳಿದೆ. ಅಂದ್ರೆ ಒಂದು ಹೊಸದಾಗಿ ಏನಪ್ಪಾ ಅಂದ್ರೆ ಶಿಕ್ಷಕರ ಒಂದು ತರಬೇತಿ, ಇದು ಒಂದು ಹೊಸದಾಗಿ ಕಾಲೇಜನ್ನ ಆರಂಭ ಮಾಡಿದೆ ರಾಜ್ಯ ಸರ್ಕಾರ. 1000ಕ್ಕೂ ಹೆಚ್ಚು ಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿಗೆ ಆಗ್ರಹ ಅಂತ ಇದೆ. ಇಲ್ಲಿ ಏನಾಗಿದೆ ಅಂತಂದ್ರೆ ಒಂದು ವರದಿಯನ್ನ ಮಾಡಿದ್ದಾರೆ. ರಾಜ್ಯದ ಕರ್ನಾಟಕ ಪಬ್ಲಿಕ್ ಶಾಲೆ ಮತ್ತು LKG UKG ಇಂದ 2ನೇ ತರಗತಿಯ ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲಿ ಇಂಗ್ಲಿಷ್ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಶೈಕ್ಷಣಿಕ ಬೌದ್ಧಿಕ ಮಟ್ಟ ಹೆಚ್ಚಿಸುವ ಸಲುವಾಗಿ DPSE course ಪ್ರಾರಂಭಿಸಿತು. ಈ ಒಂದು ತರಬೇತಿ ಪಡೆದ ನೂರಾರು ಶಿಕ್ಷಕರು ನೇಮಕಾತಿ ಇಲ್ಲದೆ ಅತಂತ್ರಕ್ಕೆ ಒಳಗಾಗಿದ್ದಾರೆ. ಇಲ್ಲಿ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಸ್ನೇಹಿತರೆ, 283 ಕರ್ನಾಟಕ ಪಬ್ಲಿಕ್ ಶಾಲೆ ಮತ್ತು 1000ಕ್ಕೂ ಹೆಚ್ಚು ಪ್ರಾಥಮಿಕ ಹಂತದ ಸರ್ಕಾರಿ ಇಂಗ್ಲಿಷ್ ಶಾಲೆಗಳ ಮಕ್ಕಳಿಗೆ ಮಾನಸಿಕ, ಬೌದ್ಧಿಕ, ಸಾಮಾಜಿಕವಾಗಿ ಗುಣಾತ್ಮಕವಾಗಿರಿಸುವುದು, ಸೃಜನಶೀಲ ಚಟುವಟಿಕೆಗಳ ಕ್ರಿಯಾತ್ಮಕ ಮತ್ತು ಭಾವನಾತ್ಮಕ ಬೆಳವಣಿಗೆಯ ಜೊತೆಗೆ ಸರ್ವತೋನ್ಮುಖ ಅಭಿವೃದ್ಧಿ ಹೊಂದಲು ಕಲಬುರಗಿ ಮತ್ತು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗದಲ್ಲಿ DPSC ತರಬೇತಿಯನ್ನು ಪ್ರಾರಂಭಿಸಿದೆ. ಎರಡು ಜಿಲ್ಲೆಗಳಲ್ಲಿ ಈ ಒಂದು ಹೊಸದಾಗಿ DPSC ಒಂದು ತರಬೇತಿಯನ್ನು ಆರಂಭಿಸಿದೆ. ತರಬೇತಿ ಪಡೆದ ನೂರಾರು ಶಿಕ್ಷಕರು ಸರ್ಕಾರದ ನೇಮಕಾತಿ ನಿರೀಕ್ಷೆಯಲ್ಲಿ 6 ವರ್ಷ ಕಳೆದರೂ ಇದುವರೆಗೆ ಯಾವುದೇ ರೀತಿ ನೇಮಕಾತಿ ಆಗಿಲ್ಲ. ನೇಮಕಾತಿಯಲ್ಲಿ ಸರ್ಕಾರ ಏನ್ ಮಾಡಿದೆ, ನಿರಾಶೆಯನ್ನ ಮೂಡಿದೆ. ತರಬೇತಿ ಪಡೆದ ಮತ್ತು ನೇಮಕಾತಿ ನಿರೀಕ್ಷೆಯಲ್ಲಿದ್ದ DPSE ಶಿಕ್ಷಕರು ತಮ್ಮ ಏನಪ್ಪಾ ಅಂದ್ರೆ ಅಳಲನ್ನ ಸರ್ಕಾರದ ಮುಂದೆ ತೋಡಿಕೊಂಡಿದ್ದಾರೆ. ನೇಮಕಾತಿಗಾಗಿ ಕಳೆದ 4 ವರ್ಷಗಳಿಂದ ಸರ್ಕಾರದೊಂದಿಗೆ ಹೋರಾಟ ಮಾಡುತ್ತಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕಾರ್ಯದರ್ಶಿ ಮತ್ತು ಸಹ ಕಾರ್ಯದರ್ಶಿಗಳಾದ ಕಾರ್ಯದರ್ಶಿ ಹಂತದಲ್ಲಿ ನೇಮಕಾತಿ ಆದೇಶ ಹೊರಡಿಸುವುದು ಬಾಕಿ ಇದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸತತವಾಗಿ SSLC ಮತ್ತು PUC ಪರೀಕ್ಷೆಗಳಲ್ಲಿ ಅತ್ಯಂತ ಕೆಳ ಸ್ಥಾನವನ್ನ ಕಾಯ್ದುಕೊಂಡಿರುತ್ತದೆ. ಇದನ್ನ ತಪ್ಪಿಸಲು ರಾಜ್ಯ ಸರ್ಕಾರ ಪ್ರಾಥಮಿಕ ಹಂತದ ಸರ್ಕಾರಿ ಶಾಲೆಗಳಲ್ಲಿ ಶೈಕ್ಷಣಿಕ ಸುಧಾರಣೆ ತರದೆ ಫಲಿತಾಂಶದ ಬದಲಾವಣೆ ಕಾಣಲು ಸಾಧ್ಯವಿಲ್ಲ. ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದ ಶಿಕ್ಷಣ ತಜ್ಞರ ಒಂದು ವಿಶ್ಲೇಷಣೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಸರ್ಕಾರಿ LKG, UKG ಮತ್ತು 2ನೇ ತರಗತಿಯವರಿಗೆ ಆಂಗ್ಲ ಮಾಧ್ಯಮ ತರಬೇತಿ ನೀಡುವ DPSCE ತರಬೇತಿ ಪಡೆದ ಶಿಕ್ಷಕರು ನೇಮಕ ಮಾಡಿಕೊಳ್ಳಬೇಕು ಎಂದು 6 ವರ್ಷಗಳಿಂದ ನೇಮಕಾತಿ ನಿರೀಕ್ಷೆಯಲ್ಲಿರ್ತಕ್ಕಂಥ ಶಿಕ್ಷಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರವನ್ನು ಬರೆದು ಆಗ್ರಹಿಸಿದ್ದಾರೆ. ಇಲ್ಲಿ ಒಬ್ರು ಏನಪ್ಪಾ ಅಂತಂದ್ರೆ dpse ಶಿಕ್ಷಕರು ಏನಪ್ಪಾ ಅಂತ ಹೇಳ್ತಾ ಇದ್ರೆ, ಒಬ್ಬ ನಿರೀಕ್ಷಕರು, dpse ಆಕಾಂಕ್ಷಿಗಳು, ಮಕ್ಕಳ ಸಮಗ್ರ ಅಭಿವೃದ್ಧಿ ಬೋಧನೆಯ ನಿರೀಕ್ಷೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಸಲ್ಲಿಸಿದ್ದೇವೆ, ಆದ್ರೆ ಯಾವುದೇ ಕ್ರಮ ಆಗಿಲ್ಲ. ನೇಮಕಾತಿ ನಿರೀಕ್ಷೆಯಲ್ಲಿರುವ ಶಿಕ್ಷಕರ ವಯೋಮಿತಿ ಮೀರುವ ಮುನ್ನ ಸರ್ಕಾರ ಕೇಡರ್ ಮತ್ತು ಅಂದ್ರೆ C&R ನಿಯಮಗಳನ್ನ ರೂಪಿಸಿ ನೇಮಕಾತಿ ಮಾಡಬೇಕು ಅಂತೇಳಿ. ಸ್ನೇಹಿತರೆ, ಇಲ್ಲಿ ಸರ್ಕಾರನ ಏನಪ್ಪಾ ಅಂತಂದ್ರ ಈ ಒಂದು ತಳಮಟ್ಟದಲ್ಲಿ ಪೂರ್ವ ಪ್ರಾಥಮಿಕ ಅಂತ ಹೇಳಿ ನಾವೇನ್ ಕರಿತಾ ಇದೀವಿ, ಆ ಮಟ್ಟದಲ್ಲಿ ಇಂಗ್ಲಿಷ್ ಶಿಕ್ಷಕರನ್ನ ಅಂದ್ರೆ ಇಂಗ್ಲಿಷ್ ಅನ್ನ ಬೋಧನೆ ಮಾಡಬೇಕು ಪಬ್ಲಿಕ್ ಸ್ಕೂಲ್ಗಳಿಗೆ ಅಂತೇಳಿ ಅವ್ರಿಗೆ ಒಂದು ತರಬೇತಿ ಶಾಲೆಯನ್ನ 2 ಜಿಲ್ಲೆಗಳಲ್ಲಿ ಆರಂಭ ಮಾಡಿದೆ. ಆದ್ರೆ ಅವ್ರಿಗೆ ಯಾವುದೇ ರೀತಿ ಆಶ್ವಾಸನೆ ಇಲ್ಲ. ಹೊಸ C&R ಬರುತ್ತೆ, ಈಗ ಖಂಡಿತ ನಿಮ್ಗೆ ಆಶ್ವಾಸನೆ ಸಿಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಒಂದು ಏನು ಸಂಘಟನೆ ಇದೆ, ಮತ್ತೆ ಒಂದಿಷ್ಟು ಮಿನಿಸ್ಟರ್ಗೆ ಭೇಟಿಯಾಗಿ ನಾವು ಸಹ ಏನಪ್ಪಾ ಅಂತಂದ್ರ ಇವ್ರಿಗೆ ಅವಕಾಶ ಸಿಗ್ಬೇಕಾಗತ್ತೆ. ಯಾಕಂದ್ರ ಸರ್ಕಾರನ ಇವ್ರನ್ನ ಪಬ್ಲಿಕ್ ಶಾಲೆಗಳಿಗೆ ಬೇಕು ಅಂತೇಳಿ ತರಬೇತಿಯನ್ನ ಕೊಡಿಸಿದೆ. ಹಾಗಾಗಿ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ನಾವು ಸಹ ನಮ್ಮ ಒಂದು ಸಂಘಟನೆ ವತಿಯಿಂದ ಒಂದು ಲೆಟರ್ನ ಬರೆದು ಎಲ್ಲ ಒಂದು ಏನ್ ಜನಪ್ರಿಯವಾಗಿರ್ತಕ್ಕಂಥ ನಾಯಕರು ಏನಿದಾರಲ್ಲ ಅವ್ರಿಗೆ ತಲುಪಿಸುವಂತ ಒಂದು C&R ಅಲ್ಲಿ ಬದಲಾವಣೆ ಆಗುವಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಧನ್ಯವಾದಗಳು.